ನಮಸ್ಕಾರ. ಭಗವದ್ಗೀತೆಯ ಅಧ್ಯಾಯ ಒಂದು ಅರ್ಜುನ ವಿಷಾದ ಯೋಗ ಏನಿದೆ, ಶ್ಲೋಕ ಒಂದರಿಂದ ನಲವತ್ತೇಳು ಈ ಎಲ್ಲಾ ಶ್ಲೋಕಗಳ ಅರ್ಥ ಮತ್ತು ಜೀವನ ಸಂದೇಶ ತಿಳ್ಕೊಳ್ಳೋಣ. ಭಗವದ್ಗೀತೆಯ ಪ್ರತಿ ಶೋ ಶ್ಲೋಕನೂ ಸಹ ಒಂದು ವಿಶಿಷ್ಟ ಜೀವನ ಸಂದೇಶವನ್ನು ನೀಡುತ್ತೆ. ಈ ಕಾರಣದಿಂದ ಅಧ್ಯಾಯ ಒಂದರ ಪ್ರತಿ ಶ್ಲೋಕವನ್ನ ಗಮನಿಸಿ ಅದರ ಮೂಲಕ ಶ್ರೀಕೃಷ್ಣ ಪರಮಾತ್ಮ ಮನುಕುಲಕ್ಕೆ ನೀಡಿರ್ತಕ್ಕಂಥ ಸಂದೇಶ ಏನು ಅನ್ನೋದನ್ನ ನಾವು ಕಂಡುಕೊಳ್ಳೋಣ. ಮೊದಲ ಶ್ಲೋಕದಲ್ಲಿ ನಾವು ಗಮನಿಸಬಹುದು, ಧೃತರಾಷ್ಟ್ರ ಹೇಳ್ತಾನೆ ಸಂಜಯನಿಂದ ಧರ್ಮದ ತಾಣವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಲಿಕ್ಕೆ ನೆರೆದ ನನ್ನ ನನ್ನವರು ಮತ್ತು ಪಾಂಡವರು ಏನ್ ಮಾಡಿದ್ರು ಅಂತೇಳಿ. ಇಲ್ಲಿ ನಾವು ಗಮನಿಸಬಹುದು, ಧೃತರಾಷ್ಟ್ರ ನನ್ನವರು ಅಂತೇಳಿ ತನ್ನ ಮಕ್ಕಳನ್ನ ಸಂಬೋಧಿಸ್ತಾ ಇದ್ದಾನೆ, ಪಾಂಡವರನ್ನ ಪಾಂಡವರು ಅಂತೇಳಿ, ಅಂದ್ರೆ ಬೇರೆ ಪಾಂಡವರನ್ನ ಬೇರೆಯಾಗಿ ಇಟ್ಟು ನೋಡ್ತಾ ಇದ್ದಾನೆ. ಇಲ್ಲಿ ಇದರಿಂದ ನಾವು ಜೀವನ ಜೀವನ ಪಾಠ ಏನು ಅಂತ ಹೇಳಿದ್ರೆ, ನಾವು ಸಹ ಧೃತರಾಷ್ಟ್ರನಂತೆ ಅನೇಕ ಬಾರಿ ನಮ್ಮ ಕುಟುಂಬ, ಸ್ನೇಹಿತರು, ಅಭಿಪ್ರಾಯಗಳ ಬಗ್ಗೆ ಕುರುಡು ಬಾಂಧವ್ಯಗಳನ್ನ, ಅಟ್ಯಾಚ್ಮೆಂಟ್ಸ್ ಅನ್ನ ಹೊಂದಿರತಕ್ಕಂಥ ಸಾಧ್ಯತೆ ಇರುತ್ತೆ. ಇಂತಹ ಕುರುಡು ಬಾಂಧವ್ಯಗಳಿಂದ ನಾವು ಸತ್ಯ ಮತ್ತು ನ್ಯಾಯನ ಸರಿಯಾಗಿ ಕಂಡ್ಕೊಳ್ಳಕ್ ಸಾಧ್ಯ ಆಗಲ್ಲ. ಇದ್ರ ಬಗ್ಗೆ ನಮ್ಗೆ ಎಚ್ಚರಿಕೆ ಬೇಕಾಗತ್ತೆ. ಎರಡನೇ ಶ್ಲೋಕದಲ್ಲಿ ಸಂಜಯ ಧೃತರಾಷ್ಟ್ರನ ಹೇಳ್ತಾನೆ, ಆಗ ರಾಜ ದುರ್ಯೋಧನನು ಪಾಂಡವರ ಸೈನ್ಯವನ್ನು ವೀಕ್ಷಿಸಿ ತನ್ನ ಆಚಾರ್ಯನ ಬಳಿಗೆ ಹೋಗಿ ಮಾತನಾಡಿದನು ಅನ್ನುವಂಥದ್ದು. ಸೊ ಇಲ್ಲಿ ಧೃ ದುರ್ಯೋಧನ ಏನು ಪಾಂಡವರ ಸೈನ್ಯನ ನೋಡಿ ನೋಡ್ಬಿಟ್ಟು ಹತ್ರಕ್ಕೆ, ದ್ರೋಣಾಚಾರ್ಯರ ಹತ್ರಕ್ಕೆ ಹೋಗಿ ಮಾತನಾಡ್ತಾನೆ. ಇದರಿಂದ ಏನ್ ನಾವು ತಿಳ್ಕೊಬಹುದು ಅಂದ್ರೆ, ಪ್ರಬಲ ನಾಯಕರಿಗೂ ಸಹ ಅಭದ್ರತೆ ಕಾಡುತ್ತೆ. ಪರೀಕ್ಷೆ ಇರಬಹುದು, ಉದ್ಯೋಗ, ವ್ಯಾಪಾರ, ಇಂತಹ ಎಲ್ಲಾ ಕ್ಷೇತ್ರಗಳಲ್ಲಿ ನಮಗೆ ತೀವ್ರ ಸ್ಪರ್ಧೆ ಬಂದಾಗ ದುರ್ಯೋಧನಂತೆ ನಾವು ಸಹ ಆತಂಕಕ್ಕೊಳಗಾಗ್ತೀವಿ, ಭಯಕ್ಕೊಳಗಾಗ್ತೀವಿ. ದುರ್ಯೋಧನ ಒಳಗಿರ್ತಕ್ಕಂಥ ಆಂತರಿಕ ಭಯ ಬಾಹ್ಯದಲ್ಲಿ ಹೆಮ್ಮೆಯಾಗಿ ಪ್ರಕಟಗೊಂಡಿರುವಂತೆ ನಾವು ಸಹ ನಮ್ಮ ದೈಜ ಭಾವನೆಗಳನ್ನ ಮನಮಾಚ್ತೀವಿ ಅನ್ನುವಂಥದ್ದು. ಅಂದ್ರೆ ದುರ್ಯೋಧನ ಒಳಗಡೆ ಭಯ ಇದೆ, ಆದ್ರೆ ಹೊರಗಡೆ ಅದು ತೋರಿಸ್ಕೊಂತಿಲ್ಲ, ಅದನ್ನ ಪ್ರೌಡ್ನೆಸ್ ಫೀಲ್ ಮಾಡ್ತಾ ಇದ್ದಾರೆ ಅವರು. ಸೊ ಆ ರೀತಿ ನಾವು ಮಾಡುವಂತಹ ಸಾಧ್ಯತೆ ಇರುತ್ತೆ. ಇದ್ರ ಬಗ್ಗೆ ನಮಗೆ ಎಚ್ಚರಿಕೆ ಬೇಕು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾರೆ. ಮೂರನೇ ಶ್ಲೋಕ ನಾವು ಗಮನಿಸಿದ್ರೆ, ಆ ನೋಡಿದ್ರ ಆಚಾರ್ಯರೇ, ಪಾಂಡು ಪುತ್ರರ ಈ ವ್ಯೂಹ ರೂಪವಾದ ಸೈನ್ಯವನ್ನ ನಿಮ್ಮ ಚತುರ ಶಿಷ್ಯನಾದ ದ್ರುಪದನ ಮಗನ ಕೌಶಲದಿಂದ ಸಜ್ಜುಗೊಂಡಿದೆ. ಅಂದ್ರೆ ಆ ಈ ದ್ರೋಣಾಚಾರ್ಯರ ಒಂದು ವೈರಿ ಏನು ದ್ರುಪದನ ಮಗ ದುಷ್ಟದ್ಯುಮ್ನ ಕೌಶಲವನ್ನ ದುರ್ಯೋಧನ ಹೊಗಳ್ತಾ ಇದ್ದಾನೆ ಇಲ್ಲಿ. ಸೊ ಈ ಹೊಗಳುವಿಕೆ ಏನಿದೆಯಲ್ಲ, ಅದರ ಮೂಲಕ ತನ್ನ ಗುರುಗಳನ್ನ ಬುದ್ಧಿವಂತಿಕೆ ಮತ್ತು ವ್ಯಂಗ್ಯದ ಮಾತಿನಿಂದ ಚುಚ್ತಾ ಇದ್ದಾನೆ. ಇದೇ ರೀತಿ ನಮಗೂ ಸಹ ಇತರರು ಮಾಡಬಹುದು. ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ಅನ್ನುವಂಥದ್ದು.
ನಾವು ಚುಚ್ಚಬಹುದು ಅಥವಾ ನಮಗೆ ಬೇರೆ ಚುಚ್ಚಬಹುದು. ಈ ಎಚ್ಚರಿಕೆ ಬೇಕು. ನಾಲ್ಕನೇ ಶ್ಲೋಕದಲ್ಲಿ ನಾವು ಗಮನಿಸೋಣ, ಹೋರಾಟದಲ್ಲಿ ಭೀಮಾರ್ಜುನರಿಗೆ ಸಮಾನರಾದ ಅನೇಕ ವೀರರು, ಹಿರಿಯ ಬಿಲ್ಗಾರರು ಈ ಸೈನ್ಯದಲ್ಲಿದ್ದಾರೆ. ಯುಯುಧಾನ, ವಿರಾಟ ಮತ್ತು ದ್ರುಪದರಂತಹ ಮಹಾರಥಿಗಳಿದ್ದಾರೆ. ಅಂದ್ರೆ ದುರ್ಯೋಧನ ಪಾಂಡವರ ಸೈನ್ಯವನ್ನ ವರ್ಣಿಸ್ತಾ ಇದ್ದಾನೆ, ಅಲ್ಲಿ ಅವರು ಅದನ್ನ ಹೊಗಳ್ತಾ ಇದ್ದಾನೆ. ದುರ್ಯೋಧನ ತನ್ನೊಳಗಿರ್ತಕ್ಕಂಥ ಭಯ, ಆತಂಕದ ಕಾರಣದಿಂದ ತನ್ನ ವೈರಿಪಡೆಯನ್ನು ಹೊಗಳ್ತಿರುವಂತೆ ನಾವು ಸಹ ನಮ್ಮ ಅನೇಕ ಸವಾಲುಗಳು, ಪರೀಕ್ಷೆ, ಪ್ರಾಜೆ ಭಾಷಣ ಇರಬಹುದು, ಪ್ರಾಜೆಕ್ಟ್ ಇರಬಹುದು, ಎಷ್ಟೋ ಸಾರಿ ಅಗತ್ಯಕ್ಕಿಂತ ದೊಡ್ಡದಾಗಿ ಪರಿಗಣಿಸ್ತೀವಿ, ನಮ್ಮ ಕೈಲಿ ಆಗಲ್ಲ ಅಂತೇಳಿ. ಸೊ ಈ ರೀತಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ತಿಳುವಳಿಕೆ ನಮಗೆ ಬೇಕಾಗುತ್ತೆ. ಐದನೇ ಶ್ಲೋಕದಲ್ಲಿ ಮುಂದುವರೆದ ದುರ್ಯೋಧನ ದೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ, ಕುಂತಿಭೋಜ ಮತ್ತು ಶೈಬ್ಯರಂತಹ ಗಂಡುಗಲಿಗಳಿದ್ದಾರೆ. ಅಂದ್ರೆ ಪಾಂಡವರ ಕಡೆಯ ವೀರಾದಿ ವೀರರನ್ನ ವರ್ಣಿಸ್ತಾ ಇದ್ದಾನೆ. ಸೊ ಇದು ಸಹ ಹಿಂದಿನ ಶ್ಲೋಕದಂತೆ ನಮ್ಮ ಸಬಲ ಗುಣಗಳಿಗೆ ನಮ್ಮನ್ನು ಹೋಲಿಸ್ಕೊಂಡು ನಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಕಳ್ಕೊಳ್ತಕ್ಕಂಥ ಸಾಧ್ಯತೆ ದುರ್ಯೋಧನನಿಗೆ ನಮಗೂ ಇರುತ್ತೆ. ಆದ್ರಿಂದ ಗೆಲುವಿಗೆ ನಮಗೆ ಬೇಕಾಗಿರೋದೇನು ಅಂದ್ರೆ ಸ್ವನಂಬಿಕೆ ಬಹಳ ಮುಖ್ಯ ಅನ್ನುವಂಥದ್ದು. ಆರನೇ ಶ್ಲೋಕದಲ್ಲಿ ದುರ್ಯೋಧನ ಮುಂದುವರೆದು ಹೇಳ್ತಾ ಇದ್ದಾನೆ, ಬಲಶಾಲಿಯಾದ ಯುಧಾಮನು, ಶಕ್ತಿವಂತ ಉತ್ತಮೋಜನು, ಸುಭದ್ರೆಯ ಮಗ ಮತ್ತು ದ್ರೌಪದಿಯ ಮಕ್ಕಳು ಇವರೆಲ್ಲ ಇದ್ದಾರೆ ಅಂತ ಮತ್ತೆ ಪಾಂಡವರ ಕಡೆ ಇದನ್ನ ವರ್ಣಿಸ್ತಾ ಇದ್ದಾನೆ. ಇಲ್ಲಿ ಜೀವನದಲ್ಲಿ ನಾವು ದೊಡ್ಡ ಸವಾಲುಗಳನ್ನು ಎದುರಿಸಬೇಕಾದ್ರೆ ನಾವು ಆಗಾಗ್ಗೆ ನಮ್ಮ ಸಾಮರ್ಥ್ಯ ಮತ್ತು ಬೆಂಬಲಿಗರನ್ನ ನಾವು ನೆನಪಿಸ್ಕೊಳ್ತೀವಿ. ದುರ್ಯೋಧನನು ತನ್ನ ಕಡೆ ವೀರರ ಯೋಧರನ್ನ ಪರಿಗಣಿಸಿದಂತೆ ಜೀವನದ ಯುದ್ಧಗಳನ್ನು ಧೈರ್ಯದಿಂದ ನಾವು ಎದುರಿಸಬೇಕು ಅಂತ ಹೇಳಿದ್ರೆ ನಮ್ಮ ಆಂತರಿಕ ಶಕ್ತಿಗಳಾದ ದೃಢನಿಶ್ಚಯ, ಬುದ್ಧಿವಂತಿಕೆ, ತಾಳ್ಮೆಗಳನ್ನ ನಾವು ಪಟ್ಟಿ ಮಾಡ್ಬೇಕು, ಲಿಸ್ಟ್ ಮಾಡ್ಬೇಕಾಗತ್ತೆ. ಹೇಗೆ ಆ ದುರ್ಯೋಧನ ಪಾಂಡವರ ಕಡೆಯ ವೀರಾದಿ ವೀರರನ್ನ ಪಟ್ಟಿ ಮಾಡ್ದ, ನಮ್ಮೊಳಗಿರುವಂತಹ ಆಂತರಿಕ ಶಕ್ತಿಗಳನ್ನು ದೃಢನಿಶ್ಚಯ, ಬುದ್ಧಿವಂತಿಕೆ, ತಾಳ್ಮೆಗಳಿಂದ ನಾವು ಪಟ್ಟಿ ಮಾಡಿದ್ರೆ ನಮಗೆ ಯಶಸ್ಸು ಸಿಕ್ಕುತ್ತೆ. ಏಳನೇ ಶ್ಲೋಕದಲ್ಲಿ ಬ್ರಾಹ್ಮಣೋತ್ತಮನೇ, ನಿಮ್ಮ ನಿಮ್ಮ ತಿಳುವಳಿಕೆ ಸನ್ನೆಗೆಂದು, ನಿಮ್ಮ ತಿಳುವಳಿಕೆಗೆಂದು ನಮ್ಮ ಕಡೆ ಇರುವ ನಾಯಕರು, ಹೆಚ್ಚಾಳುಗಳು ಅವರ ಬಗ್ಗೆ ಹೇಳ ಬಯಸ್ತೀನಿ. ಮೊದಲು ಪಾಂಡವರ ಕಡೆನೂ ವರ್ಣಿಸ್ತಾನೆ, ಈಗ ದುರ್ಯೋಧನ ತನ್ನ ಕಡೆಯ ಅವ್ರನ್ನ ವರ್ಣಿಸಕ್ ಶುರು ಮಾಡ್ತಾನೆ. ಇದು ಏನು ಅಂದ್ರೆ ನಮ್ಮ ಅಹಂಕಾರದಿಂದ ನಾವು ನಮ್ಮ ಸುತ್ತಮುತ್ತಲಿನ ಜನ ಅಥವಾ ನಮ್ಮ ಸಾಮರ್ಥ್ಯಗಳನ್ನ ಅತಿಯಾಗಿ ಅಂಜ ಅಂದಾಜು ಮಾಡ್ತೀವಿ. ನಾವು ನಮ್ಮ ನಿಜವಾದ ಶಕ್ತಿ ನಮ್ಮ ಹೆಮ್ಮೆಯಲ್ಲಿಲ್ಲ, ಬದಲಾಗಿ ನಮ್ರತೆಯಲ್ಲಿದೆ. ನಮ್ಮಲ್ಲಿರುವ ಸಂಪನ್ಮೂಲಗಳ ಅರಿವು ಒಳ್ಳೆಯದು, ನಮಗೆ ನಮ್ಮಲ್ಲಿ ಏನೇನಿದೆ ಅನ್ನೋದು ಒಳ್ಳೆಯದು. ಆದರೆ ದುರಹಂಕಾರ ನಮ್ಮ ಜಾಣ್ಮೆಯನ್ನ ಮರೆಮಾಚೋ ಸಾಧ್ಯತೆ ಇರುತ್ತೆ. ಆದ್ರಿಂದ ನಮ್ಮೊಳಗೂ ಹೆಚ್ಚಾಳುಗಳಿದ್ದಾರೆ ಅಂತ ಹೇಳುವಂತಹ ವೇಳೆನಲ್ಲಿ ನಮ್ಮೊಳಗೆ ಅಹಂಕಾರ ಬರದೇ ಇರೋ ತರ ನಾವು ನೋಡ್ಕೋಬೇಕು ಅನ್ನುವಂಥದ್ದು. ಪೂಜ್ಯರಾದ ನೀವು, ಭೀಷ್ಮರು, ಕರ್ಣ, ಕೃಪ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಮಗನಾದ ಭೂರಿಶ್ರವ ಇವರೆಲ್ಲರೂ ಸದಾ ಯುದ್ಧದಲ್ಲಿ ವಿಜಯ ಸಾಧಿಸುವವರು. ದುರ್ಯೋಧನ ಹೇಳ್ತಾ ಇದ್ದಾನೆ ಆಚಾರ್ಯರಿಗೆ. ಇಲ್ಲಿ ಎಲ್ಲರನ್ನ ನೋಡಿದಾಗ ಒಂದು ಟೀಮ್, ತಂಡದ ಕೆಲಸದವನ್ನ ಮಹತ್ವವನ್ನು ಅರಿಬೇಕಾಗತ್ತೆ. ಟೀಮ್ ಸ್ಪಿರಿಟ್ ಅಂತ ಏನಂತೀವಿ ನಾವು. ನಮ್ಮ ಗುರಿ ಉದ್ದೇಶಗಳನ್ನ ಬೆಂಬಲಿಸುವ ಜನರನ್ನ ಗುರುತಿಸ್ಬಿಟ್ಟು ಅವ್ರ ಸ್ನೇಹ ಮಾಡಬೇಕು. ಜೀವನದಲ್ಲಿ ಇತರರ ಕೊಡುಗೆಗಳನ್ನ ಕೊಡುಗೆಗಳನ್ನ ಒಪ್ಕೊಳ್ಳುವಂಥದ್ದೇನಿದೆಯಲ್ಲ ಅದು ಸಂಬಂಧಗಳನ್ನ ಬಲಪಡಿಸುತ್ತೆ ಮತ್ತು ಯಶಸ್ಸನ್ನ ತಂದುಕೊಡುತ್ತೆ. ಸೊ ಈ ಶ್ಲೋಕದಿಂದ ನಮ್ಮ ಈ ಜೀವನ ಪಾಠವನ್ನ, ಟೀಮ್ ಸ್ಪಿರಿಟ್ ಅನ್ನ ನಾವು ಕಲಿಬಹುದು.
ಒಂಬತ್ತನೇ ಶ್ಲೋಕದಲ್ಲಿ ಇನ್ನೂ ಅನೇಕ ಶೂರರು ನನಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧರಿದ್ದಾರೆ, ಎಲ್ಲರೂ ಬಗೆ ಬಗೆಯ ಆಯುಧಗಳಿಂದ ಹೋರಾಡಬಲ್ಲವರು, ಯುದ್ಧದಲ್ಲಿ ಪಳಗಿದವರು. ಸೊ ಇದು ದುರ್ಯೋಧನ ಮುಂದುವರೆದಿದ್ದಾನೆ, ಇಲ್ಲಿ ಮುಂದುವರೆದು ವರ್ಣಿಸ್ತಾ ಇದ್ದಾನೆ. ನಿಜವಾದ ಒಂದು ಸಮರ್ಪಣೆ ಅಥವಾ ಡೆಡಿಕೇಶನ್ ಏನಿದೆಯಲ್ಲ ಅದು ಬಹಳ ಪವರ್ಫುಲ್, ಅದು ಶಕ್ತಿಶಾಲಿಯಾಗಿರುವಂಥದ್ದು. ಆದರೆ ಕುರುಡು ನಿಷ್ಠೆ ಒಳ್ಳೇದಲ್ಲ, ಬ್ಲೈಂಡ್ ಬಿಲೀಫ್ ಏನಿದೆ ಅದು ಒಳ್ಳೇದಲ್ಲ. ನಮ್ಮ ಜೀವನದಲ್ಲಿ ಸಮರ್ಪಣೆ ಅಥವಾ ಡೆಡಿಕೇಶನ್ ಜೊತೆಗೆ ಅದು ಭಕ್ತಿ, ಸತ್ಯ ಮತ್ತು ಸದಾಚಾರದ ಕಡೆಗೆ ಇರಂತೆ ನೋಡ್ಕೋಬೇಕು ನಾವು, ಅಹಂ ಅಥವಾ ಭ್ರಮೆ ಕಡೆಗಲ್ಲ. ಆ ದುರ್ಯೋಧನಿಗೆ ಅವ್ರ ಅವ್ರ ಕಡೆ ಇರ್ತಕ್ಕಂಥ ಜನಗಳನ್ನ ಹೇಳ್ಬೇಕಾದ್ರೆ ಎಲ್ಲೋ ಒಂದ್ ಕಡೆಗೆ ಅಲ್ಲಿ ಅಹಂ ಮತ್ತೆ ಭ್ರಮೆನೂ ಇರಬಹುದಾ ಅನ್ನುವಂಥದ್ದನ್ನು ಸಹ ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಹತ್ತನೇ ಶ್ಲೋಕದಲ್ಲಿ ತಾತ ಭೀಷ್ಮರಿಂದ ಸಜ್ಜಾದ ನಮ್ಮ ಸೇನೆಯು ಅಳತೆಯನ್ನು ಮೀರಿದ್ದು, ಭೀಮನಿಂದ ಸಜ್ಜಾದ ಅವರ ಸೇನೆಯು ಸೀಮಿತವಾದದ್ದು. ಬಾಹ್ಯ ಆತ್ಮವಿಶ್ವಾಸ ಏನಿದೆಯಲ್ಲ, ಇಲ್ಲಿ ಆಂತರಿಕ ಭಯನ ಮರೆಮಾಚಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ದುರ್ಯೋಧನ ತನ್ನ ಸೇನೆಯನ್ನು ಹೊಗಳ್ಕೊಂಡ್ರೂ ಸಹ ಎಲ್ಲೋ ಒಂದ್ ಕಡೆ ಒಳಗಿನ ಭಯ ನಮ್ಮೊಳಗೆ, ನಮ್ಮಲ್ಲೂ ಸಹ ಈ ರೀತಿಯಲ್ಲಿ ಎಷ್ಟೋ ಸಾರಿ ಆಗುತ್ತೆ. ಆ ಒಳಗಡೆ ದುರ್ಬಲರಾಗಿರ್ತೀವಿ, ಹೊರಗಡೆ ನಮಗೆ ಒಂದು ಹೊರಗಡೆಯ ಒಂದು ಹೆಮ್ಮೆ, ಒಂದು ಅಹಂಕಾರವನ್ನು ತೋರಿಸ್ತೀವಿ, ತೋರ್ಪಡಿಸ್ತೀವಿ. ಸ್ವಯಂ ಅರಿವನ್ನು ನಾವು ಕಲಿಬೇಕಾಗತ್ತೆ. ನಿಜವಾದ ಶಕ್ತಿ ಸಂಖ್ಯೆ ಅಥವಾ ಆಯುಧಗಳಿಂದಿಲ್ಲ, ಸದಾಚಾರದಿಂದ ನಾವು ಇಡ್ತಕ್ಕಂಥ ನಂಬಿಕೆಯಿಂದ, ಧರ್ಮದಲ್ಲಿ ನಾವು ಇಡ್ತಕ್ಕಂಥ ನಂಬಿಕೆಯಿಂದ ಬರುತ್ತೆ ಅನ್ನುವಂಥದ್ದನ್ನ ನಾವು ಮರೆಯಬಾರದು. ಹನ್ನೊಂದನೇ ಶ್ಲೋಕದಲ್ಲಿ ಆ ಸೈನ್ಯ ವ್ಯೂಹದ ಆಯಕಟ್ಟಿನ ಬಿಂದುಗಳಲ್ಲಿ ನೀವೆಲ್ಲರೂ ಸರಿಯಾಗಿ ಹಂಚಿಕೊಂಡು ಭೀಷ್ಮರಿಗೆ ಸಂಪೂರ್ಣ ಬೆಂಬಲ ನೀಡಬೇಕು ಅನ್ನುವಂತಹ ಕರೆಯನ್ನ ಎಲ್ಲರಿಗೂ ಸಹ ದುರ್ಯೋಧನ ಕೊಡ್ತಾ ಇದ್ದಾನೆ. ಜೀವನದಲ್ಲಿ ಇದರಿಂದ ನಾವು ತಿಳ್ಕೊಳ್ಳೋದು, ಜೀವನದಲ್ಲಿ ನಾಯಕರು ಸಾಮಾನ್ಯವಾಗಿ ಭೀಷ್ಮನಂತೆ ಒಂದೇ ಬಲವಾದ ವ್ಯಕ್ತಿ ಸನ್ನಿವೇಶದ ಮೇಲೆ ನಂಬಿಕೆ ಇಡ್ತಾರೆ. ದುರ್ಯೋಧನ ಭೀಷ್ಮರಿಗೆ ಸಂಪೂರ್ಣ ಬೆಂಬಲ ಕೊಡಬೇಕು ಅಂತ ಭೀಷ್ಮರನ್ನ ಬಹಳ ಫೋಕಸ್ ಮಾಡಿ ಹೇಳ್ತಾ ಇದ್ದಾರೆ. ಆದ್ರೆ ತಂಡದ ಎಲ್ಲಾ ಸದಸ್ಯರು ಜವಾಬ್ದಾರಿ ತಗೊಂಡಾಗ ಮಾತ್ರ, ಬರೀ ಭೀಷ್ಮ ಒಬ್ಬರಿಂದಾನೇ ಸಾಧ್ಯ ಆಗಲ್ಲ. ಹಾಗೆ ನಾವು ಸಹ ಒಬ್ಬ ಲೀಡರ್ ಆಗಿದ್ರೆ, ನಾಯಕರಾಗಿದ್ರೆ ತಂಡದಲ್ಲಿರ್ತಕ್ಕಂಥ ಎಲ್ಲಾ ಸದಸ್ಯರನ್ನು ಸಹ ಕೆಲಸ ಮಾಡುವಂತೆ, ಜವಾಬ್ದಾರಿ ತಗೊಳ್ಳುವಂತೆ ಪ್ರೇರಿಸ್ ಪ್ರೇರೇಪಿಸ್ಬೇಕಾಗತ್ತೆ. ಇದು ಆ ಇಲ್ಲಿ ಪರಸ್ಪರ ಎಲ್ಲರೂ ಅವಲಂಬಿತವಾಗಿದ್ರು ಸಹ ನಾವು ಪ್ರತಿಯೊಬ್ಬರನ್ನೂ ಸಹ ಸಹಕಾರ ತಗೋಬೇಕು ಅನ್ನುವಂಥದ್ದು ಟೀಮ್ ಸ್ಪಿರಿಟ್ ಸಹ ಇಲ್ಲಿ ಗಮನಿಸಬಹುದು. ಹನ್ನೆರಡನೇ ಶ್ಲೋಕದಲ್ಲಿ ಪ್ರತಾಪಶಾಲಿಯಾದ ಮತ್ತು ಕುರುಕುಲದ ಪಿತಾಮಹರಾದ ಭೀಷ್ಮರು ಗಟ್ಟಿಯಾಗಿ ಸಿಂಹನಾದಗೈದು ಶಂಖವನ್ನು ಊದಿದರು. ಇಲ್ಲಿ ಭೀಷ್ಮರು ಶಂಖ ಊದಿರುವಂಥದ್ದು ಬಗ್ಗೆ ಇಲ್ಲಿ ಆ ಹೇಳಲಾಗ್ತದೆ. ಸಂಜಯ ಹೇಳ್ತಾ ಇದ್ದಾರೆ, ಒಬ್ಬ ನಾಯಕನ ಉತ್ಸಾಹ ಏನಿದೆ ಇಡೀ ಗುಂಪಿಗೆ ಶಕ್ತಿ ಚೈತನ್ಯ ತುಂಬುತ್ತೆ. ಭೀಷ್ಮರು ಏನು ಸಿಂಹನಾದಗೈದ್ರು ಶಂಖ ಊದೋದ್ರ ಮೂಲಕ ತನ್ನ ಇಡೀ ಒಂದು ಗುಂಪಿಗೆ ಆ ಒಂದು ಶಕ್ತಿ ಚೈತನ್ಯ ತುಂಬುವಂಥದ್ದು ಇದೆಯಲ್ಲ, ಅದು ಧೈರ್ಯ ಮತ್ತು ದೃಢ ನಿಶ್ಚಯವನ್ನ ದೃಢನಿಶ್ಚಯ ನಮ್ಮನ್ನು ಗೌರವಿಸುವವರಲ್ಲಿ ಶಕ್ತಿಯನ್ನು ಜಾಗೃತಗೊಳಿಸುವಂತಹ ಒಂದು ಅಂಶವನ್ನ ಈ ಶಂಖನಾದ ಏನಿದೆಯಲ್ಲ ಅದೊಂದು ರಿಮೈಂಡರ್ ತರ, ಅಂದ್ರೆ ಎಲ್ಲರೂ ಸಜ್ಜಾಗ್ರಿ ಹೋರಾಡೋಣ ಅನ್ನುವಂಥದ್ದು. ಈ ರೀತಿಯ ಈ ರೀತಿಯಲ್ಲಿ ನಾಯಕರಾಗಿರ್ತಕ್ಕಂಥವ್ರು ತಮ್ಮ ಇಡೀ ಗುಂಪನ್ನ ಶಂಖನಾದದ ತರ ಅವರು ಜಾಗೃತಗೊಳಿಸುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಹೇಳುತ್ತೆ. ಹದಿಮೂರನೇ ಶ್ಲೋಕದಲ್ಲಿ ನಂತರ ಶಂಖಗಳು, ನಗಾರಿಗಳು, ತಮಟೆ, ಡೋಲು, ಗೋಮುಖ ಮುಂತಾದ ವಾದ್ಯಗಳು ಒಟ್ಟಿಗೆ ಮೊಳಗಿದವು. ಆ ಸದ್ದು ಕೇಳಲು ಭಯಂಕರವಾಗಿತ್ತು ಅನ್ನುವಂಥದ್ದು. ಜೀವನ ಪಾಠ ಏನು ಅಂತ ಹೇಳಿದ್ರೆ, ನಮ್ಮ ಪ್ರತಿಯೊಂದು ದೊಡ್ಡ ಬದಲಾವಣೆ ಮೊದಲು ನಮ್ಮ ಹೊರಗೆ ಮತ್ತು ಒಳಗೆ ಒಂದು ದೊಡ್ಡ ಸಂಚಲನ ಇರುತ್ತೆ. ಹೇಗೆ ಅಲ್ಲಿ ಒಂದು ಸಂಚಲನ ಆಯಿತು, ಆ ಶಬ್ದ ಭಯಂಕರವಾಗಿರುವಂಥದ್ದು ನಮ್ಮೊಳಗೂ ಆ ರೀತಿ ಆಗುತ್ತೆ. ಯುದ್ಧ ಭೂಮಿಯ ಶಬ್ದವು ದೊಡ್ಡ ನಿರ್ಧಾರಗಳ ತೆಗೆದುಕೊಳ್ತಕ್ಕಂಥ ಮೊದಲು ನಮ್ಮೊಳಗಿನ ಆಂತರಿಕ ಸಂಘರ್ಷಗಳನ್ನು ಸಂಕೇತಿಸುತ್ತೆ. ಆ ಒಂದು ದೊಡ್ಡ ಶಬ್ದ ಏನಿದೆಯಲ್ಲ ಅದು, ಆ ಸಂಚಲನ ಏನಿದೆಯಲ್ಲ, ಒಂದು ದೊಡ್ಡ ಬದಲಾವಣೆ ಆಗ್ಬೇಕಾದ್ರೆ ನಮ್ಮೊಳಗೂ ಸಹ ಆ ತರದ ಒಂದು ಟರ್ಮಾಯಿಲ್ ಅಂತ ಏನಂತೀವಿ ಅದಾಗುತ್ತೆ. ಅದಕ್ಕೆ ನಾವು ಭಯಪಡೋ ಹಾಗಿಲ್ಲ. ಹದಿನಾಲ್ಕನೇ ಶ್ಲೋಕದಲ್ಲಿ ನಂತರ ಬಿಳಿಯದ ಕುದುರೆಗಳಿಂದ ಸಜ್ಜಾದ ಮಹಾರಥದಲ್ಲಿದ್ದ ಶ್ರೀಕೃಷ್ಣನು ಅರ್ಜುನನು ತಮ್ಮ ದಿವ್ಯವಾದ ಶಂಖಗಳನ್ನು ಊದಿದರು. ನೋಡಿ, ಇಲ್ಲಿ ಬಿಳಿ ಕುದುರೆ ಅಂತ ಒತ್ತಿ ಹೇಳ್ಬೇಕಾದ್ರೆ ಅದು ಶುದ್ಧತೆ ಮತ್ತು ಇಂದ್ರಿಯಗಳ ಮೇಲಿನ ನಿಯಂತ್ರಣವನ್ನು ಸಂಕೇತಿಸುತ್ತೆ. ಶ್ರೀಕೃಷ್ಣ ಪರಮಾತ್ಮ ಮತ್ತು ಅರ್ಜುನನ ಐಕ್ಯತೆ ಏನಿದೆ, ಅವರಿಬ್ಬರು ಒಟ್ಟಾಗಿ ಸೇರಿರುವಂಥದ್ದು ದೈವಿಕ ಬುದ್ಧಿವಂತಿಕೆ, ಶ್ರೀಕೃಷ್ಣನ ಒಂದು ದೈವಿಕ ಬುದ್ಧಿವಂತಿಕೆ, ಅರ್ಜುನನ ಮಾನವ ಪ್ರಯತ್ನ ಎರಡೂ ಸೇರಿದಾಗ ಯಶಸ್ಸಿದೆ. ಈ ಒಂದು ನಮ್ಮ ಜೀವನದಲ್ಲಿ ಇವೆರಡೂ ಬೇಕು, ದೈವಿಕ ಬುದ್ಧಿವಂತಿಕೆಯನ್ನು ಕಡೆಗಣಿಸೋ ಹಾಗಿಲ್ಲ ಅನ್ನುವಂಥದ್ದನ್ನು ನಾವು ಸಾಂಕೇತಿಕವಾಗಿ ನಾವು ತಿಳ್ಕೋಬಹುದು. ಹದಿನೈದನೇ ಶ್ಲೋಕದಲ್ಲಿ ಕೃಷ್ಣನು ತನ್ನ ಪಾಂಚಜನ್ಯವನ್ನು, ಅರ್ಜುನನು ದೇವದತ್ತವನ್ನು, ರಕೋದನನು ಮತ್ತು ಸಾಹಸಗಳನ್ನು ಮಾಡುವ ಭೀಮಸೇನನು ಪೌಂಡ್ರವೆಂಬ ಮಹಾಶಂಖವನ್ನು ಊದಿದರು. ಪ್ರತಿ ಶಂಖಕ್ಕೂ ತನ್ನದೇ ಆದ ಹೆಸರಿದೆ. ಇಲ್ಲಿ ಹೇಗೆ ಇಲ್ಲಿ ವಿವರಿಸಿದಲಾಗಿದೆ ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಜೀವನದಲ್ಲಿ ವಿಶಿಷ್ಟವಾದ ಕಂಪನ ಇದೆ. ಆ ನಾವು ನಮ್ಮ ನಡೆಯ ನುಡಿಗಳಲ್ಲಿ ಸತ್ಯವನ್ನು ವ್ಯಕ್ತಪಡಿಸಿದಾಗ ನಾವು ಬ್ರಹ್ಮಾಂಡದ ದೈವಿಕ ಸ್ವರ ಮೇಳಕ್ಕೆ ನಮ್ಮದೇ ಆದ ಕೊಡುಗೆ ನೀಡ್ತೇವೆ. ಅಂದ್ರೆ ನಮ್ಮ ನಡೆನುಡಿಗಳಲ್ಲಿ ಸತ್ಯವನ್ನ ಪ್ರಕಟಪಡಿಸಿದ್ರೆ ನಮ್ಮ ಒಂದು ಕಾಸ್ಮಿಕ್ ಆದ ಒಂದು ಹಾರ್ಮೋನಿ ಏನಿದೆಯಲ್ಲ ಬ್ರಹ್ಮಾಂಡದ್ದು, ಅದಕ್ಕೆ ನಮ್ಮದೇ ಆದ ಕೊಡುಗೆ ಸೇರುತ್ತೆ ಅನ್ನುವಂಥದ್ದು. ಅಂದ್ರೆ ಸತ್ಯ ಅನ್ನುವಂಥದ್ದು ಯೂನಿವರ್ಸಲ್ ಕಾಸ್ಮಿಕ್ ಒಂದು ಏನಿದೆಯಲ್ಲ ಹಾರ್ಮೋನಿ ಏನಿದೆಯಲ್ಲ ಅದಕ್ಕೆ ಕೊಡುಗೆ ಕೊಡುವಂಥದ್ದು. ನಾವು ಸತ್ಯವನ್ನು ಬಿಡೋ ಹಾಗಿಲ್ಲ. ಪ್ರತಿಯಾದ ಒಂದು ಒಂದು ಶಬ್ದಕ್ಕೆ ಒಂದು ಏನು ಕಂಪನ ಇದೆಯಲ್ಲ ಆ ವಿಶಿಷ್ಟತೆಯನ್ನ ನಾವು ಅರ್ಥ ಮಾಡ್ಕೋಬೇಕು ಅನ್ನುವಂಥದ್ದು. ಹದಿನಾರನೇ ಶ್ಲೋಕ ಏನಿದೆಯಲ್ಲ, ಕುಂತಿಪುತ್ರನಾದ ರಾಜ ಯುಧಿಷ್ಠಿರನು ಅನಂತ ವಿಜಯ ಎಂಬ ಶಂಖವನ್ನು, ನಕುಲ ಮತ್ತು ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಶಂಖಗಳನ್ನು ಊದಿದರು. ಇಲ್ಲಿ ಅನಂತ ವಿಜಯ ಅಂದ್ರೆ ಕೊನೆನೇ ಇರದೇ ಇರ್ತಕ್ಕಂಥ ಯಶಸ್ಸು ಮತ್ತು ವಿಜಯ ಅಥವಾ ವಿಜಯ, ಇದು ಸತ್ಯದ ವಿಜಯವನ್ನ ಸಂಕೇತಿಸುತ್ತೆ. ನಾವು ಸದಾಚಾರದಿಂದ ಅಂದ್ರೆ ಧರ್ಮದಿಂದ ಹೋರಾಡಿದಾಗ ಗೆಲುವು ಸ್ವಲ್ಪ ಒಂದೊಂದ್ಸರಿ ನಿಧಾನ ಆಗ್ಬೋದು, ಆದ್ರೆ ಅದು ಶಾಶ್ವತವಾಗಿರುತ್ತೆ.
ಹದಿನೇಳನೇ ಶ್ಲೋಕ ಶ್ಲೋಕದಲ್ಲಿ ಮಹಾಧನುರ್ಧಾರಿಯಾದ ಕಾಶಿರಾಜ, ಮಹಾರಥನಾದ ಶಿಖಂಡಿ, ದೃಷ್ಟದ್ಯುಮ್ನ, ವಿರಾಟ, ಅಜೇಯನಾದ ಸಾತ್ಯಕಿ. ಸೊ ಇಲ್ಲಿ ಈ ಶ್ಲೋಕದಲ್ಲಿ ಉದ್ದೇಶದ ಏಕತೆ ಶಕ್ತಿಯನ್ನು ಹೆಚ್ಚಿಸುತ್ತೆ. ಈ ಎಲ್ಲಾ ಯೋಧರು ಏನಿದ್ದಾರೆ, ಎಲ್ಲರೂ ಸದಾಚಾರಕ್ಕೆ ಒಟ್ಟಾಗಿ ನಿಂತ್ಕೊಂಡಂಗೆ, ಒಳ್ಳೆ ಕೆಲಸಕ್ಕೆ, ಧರ್ಮಕ್ಕೆ ಒಟ್ಟಾಗಿ ನಿಂತ್ಕೊಂಡಂಗೆ ನಾವು ಸಹ ಜೀವನದ ಯುದ್ಧಗಳನ್ನು ಎದುರಿಸುವ ಮೊದಲು ನಮ್ಮೊಳಗಿರ್ತಕ್ಕಂಥ ಆಂತರಿಕ ಮಿತ್ರರು ಏನಿದಾರಲ್ಲ, ಧೈರ್ಯ, ಶಿಸ್ತು, ಸ್ಪಷ್ಟತೆ, ಇವುಗಳನ್ನ ಒಗ್ಗೂಡಿಸ್ಕೋಬೇಕು. ಇಲ್ಲಿ ಹೇಗೆ ಬೇರೆ ಬೇರೆ ರಾಜ್ಯಗಳನ್ನ ಒಗ್ಗೂಡಿಸ್ಕೊಂಡಿದ್ದಾರೆ, ಆ ರೀತಿಯಲ್ಲಿ ನಾವು ಸಹ ಒಗ್ಗೂಡಿಸಿದ್ರೆ ನಮ್ಮೊಳಗಿರುವಂತಹ ಒಂದು ಸದಾಚಾರ, ಧರ್ಮ ಒಟ್ಟಾಗಿ ನಿಂತ್ಕೊಂಡು ಎಂತಹ ಸವಾಲನ್ನಾದ್ರೂ ಎದುರಿಸಬಹುದು ಅನ್ನುವಂಥದ್ದು. ಹದಿನೆಂಟನೇ ಶ್ಲೋಕದಲ್ಲಿ ದ್ರುಪದ, ದ್ರೌಪದಿಯ ಮಕ್ಕಳು, ಮಹಾಬಾಹುವು, ಸುಭದ್ರೆಯ ಮಗನಾದ ಅಭಿಮನ್ಯು ಎಲ್ಲರೂ ತಮ್ಮ ಶಂಖಗಳನ್ನು ಊದಿದರು. ಇದು ಸಹ ಅದನ್ನೇ ಅದೇ ಅಂಶವನ್ನೇ ಸಹ ನಾವು ಇಲ್ಲಿ ಸಾಂಕೇತಿಕವಾಗಿ ಗಮನಿಸಬಹುದು. ಹತ್ತೊಂಬತ್ತನೇ ಶ್ಲೋಕದಲ್ಲಿ ಆ ಸದ್ದು ಅಬ್ಬರ ನೆಲ ಮುಗಿಲುಗಳಲ್ಲಿ ಪ್ರತಿಧ್ವನಿಸಿ ಕೌರವರ ಅಂದ್ರೆ ಧೃತರಾಷ್ಟ್ರನ ಮಕ್ಕಳ ಎದೆಗಳನ್ನು ಚೂರು ಚೂರು ಮಾಡಿತ್ತು. ನೋಡಿ, ಸತ್ಯ ಮತ್ತು ಸದಾಚಾರ ಸುಳ್ಳನ್ನ ಸಡಿಲಿಸ್ತಕ್ಕಂಥ, ಬೊಗ್ಗು ಬಡಿತಕ್ಕಂತಹ ಕಂಪನ ಹೊಂದಿರುತ್ತೆ. ನಾವು ಧರ್ಮಕ್ಕಾಗಿ ನಿಂತ್ರೆ ಬಹಳ ಮೌನವಾಗಿಯೇ ಇರಬಹುದು, ಅದು ಅನ್ಯಾಯವನ್ನ ಅದರ ಬೇರುಗಳಲ್ಲೇ ಅಲುಗಾಡಿಸುತ್ತೆ. ಅಂದ್ರೆ ಈ ಪಾಂಡವರ ಕಡೆಯಿಂದ ಬಂದಂತಹ ಒಂದು ಆ ಒಂದು ಶಂಖನಾದ ಏನಿದೆಯಲ್ಲ, ಅವರ ಎದೆಗಳನ್ನ ಚೂರು ಚೂರು ಮಾಡ್ತು. ಅಂದ್ರೆ ಈ ಸದಾಚಾರ ಮತ್ತು ಸತ್ಯ ಧರ್ಮ ಮತ್ತು ಸದಾಚಾರ ಧರ್ಮಕ್ಕೆ ಅಷ್ಟೊಂದು ಶಕ್ತಿ ಇದೆ. ಶ್ಲೋಕ ಇಪ್ಪತ್ತರಲ್ಲಿ ಹನುಮನ ಧ್ವಜವಿರುವ ಅರ್ಜುನನು ಯುದ್ಧಕ್ಕೆ ಸಜ್ಜಾಗಿರುವ ಕೌರವರನ್ನು ಕಂಡು ತನ್ನ ಧನುಸ್ಸನ್ನು ಎತ್ತಿ ಹಿಡಿದು ಮುಂದುವರಿತಾ ಇದೆ. ಇದು ಆಂತರಿಕ ಅರ್ಜುನನ ಆಂತರಿಕ ಪ್ರಕ್ಷುಬ್ಧತೆಯ ಆರಂಭದ ತಿರುವು, ಒಂದು ಟರ್ನಿಂಗ್ ಪಾಯಿಂಟ್. ಇಲ್ಲಿ ಅವನು ಧನುಸ್ ತಗೊಂಡ, ಮುಂದೆ ಯುದ್ಧ ಮಾಡ್ತಾನ ನೋಡೋಣ ನಾವು. ಆದ್ರೆ ಇಲ್ಲಿ ನಾವು ಸಹ ಯಾವ್ದಾದ್ರು ಕಾರ್ಯನಿರ್ವಹಿಸ್ಬೇಕಾದ್ರೆ ಸಿದ್ಧರಾದಾಗ ನಮಗೂ ಒಂದ್ ಸ್ವಲ್ಪ ಅನುಮಾನ ಉಂಟಾಗುತ್ತೆ. ನಿಜವಾದ ಧೈರ್ಯ ನಾವು ಬಿಲ್ಲು ಎತ್ಕೊಂಡಾಗ ಪ್ರಾರಂಭ ಆಗೋದಕ್ಕಿಂತಲೂ ನಮ್ಮ ನಾವು ನಮ್ಮ ಗೊಂದಲವನ್ನ ಪ್ರಾಮಾಣಿಕತೆಯಿಂದ ಎದುರಿಸಿದಾಗ ಪ್ರಾರಂಭ ಆಗುತ್ತೆ. ಎಷ್ಟೋ ಸಾರಿ ನಾವು ಕೆಲಸ ಶುರು ಮಾಡ್ತೀವಿ, ನಮ್ಮೊಳಗೊಂದು ಗೊಂದಲ, ಪ್ರಾಮಾಣಿಕತೆ ಇರುತ್ತೆ, ಅದನ್ನ ಎದುರಿಸ್ಬೇಕು ಅನ್ನುವಂಥದ್ದನ್ನ Gita ಸಂದೇಶ ನಾವು ಕಂಡುಕೋಬಹುದು. ಮುಂದುವರೆದ ಕೃಷ್ಣನ ಕುರಿತು ಹೀಗೆ ಹೇಳಿದನು, ಅಚ್ಯುತನೇ, ಎರಡು ಸೈನ್ಯಗಳ ನಡುವೆ ನನ್ನ ರಥವನ್ನು ನಿಲ್ಲಿಸು. ಸೊ ಇಲ್ಲಿ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ನಾವು ಸ್ಪಷ್ಟತೆಯನ್ನು ಬಯಸ್ತೀವಿ. ಅಂದ್ರೆ ಹೇಗೆ ಅರ್ಜುನ ಎರಡು ಆ, ಸೈನ್ಯಗಳ ನಡುವೆ ರಥ ನಿಲ್ಲಿಸು ನಾನು ನೋಡಬೇಕು ಅನ್ನುವಂತಹ ಒಂದು ವಿಚಾರ ಏನು ಇದೆ ಇಲ್ಲಿ, ನಾವು ಕಾರ್ಯನಿರ್ವಹಿಸೋದಕ್ಕಿಂತ ಮುಂಚೆ ಸ್ವಲ್ಪ ವಿರಾಮ ಪಡೆದು ಸ್ಪಷ್ಟವಾಗಿ ನೋಡಬೇಕು ಅನ್ನುವಂಥದ್ದನ್ನ ಅರ್ಜುನ ಕೃಷ್ಣನಿಗೆ ಮಾಡ್ತಕ್ಕಂಥ ಒಂದು ವಿನಂತಿ ಏನಿದೆಯಲ್ಲ ಅದು ಪ್ರತಿನಿಧಿಸುತ್ತೆ. ಜೀವನದ ಯುದ್ಧ ಸಂಘರ್ಷಗಳ ವಿರುದ್ಧ ಹೋರಾಡುವ ಮೊದಲು ನಾವು ಸಹ ನಮ್ಮ ಆಂತರಿಕ ಕೃಷ್ಣನ ಆಂತರಿಕ ಕೃಷ್ಣನಿಂದ ಮಾರ್ಗದರ್ಶನವನ್ನ ಪಡಿಬೇಕು. ಅಪ್ಲೈ ಆಗುತ್ತೆ.
ಆ ಅರ್ಜುನ ಹೇಳ್ತಾ ಇದ್ದಾನೆ, ಯುದ್ಧ ಮಾಡೋದಕ್ಕಿಂತ ಮೊದಲು ನಾನು ಇವರನ್ನು ಮತ್ತು ನಾನು ಯಾರ ಜೊತೆ ಯುದ್ಧ ಮಾಡಬೇಕು ಅಂತ ನೋಡ ಬಯಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ನಾವು ಸಹ ನಮ್ಮ ಯುದ್ಧ ಸಂಘರ್ಷಗಳ ವಿರುದ್ಧ ಹೋರಾಡ್ಬೇಕಾದ್ರೆ ನಮ್ಮೊಳಗಿರುವ ಕೃಷ್ಣನ ಮಾರ್ಗದರ್ಶನವನ್ನ ಪಡಿಬೇಕು. ಸ್ವಲ್ಪ ಟೈಮ್ ತಗೊಂಡ್ರೂ ಪರವಾಗಿಲ್ಲ, ನಾವು ಗಮನಿಸ್ಕೋಬೇಕಾಗತ್ತೆ. ದುರ್ಬುದ್ಧಿಯವನಾದ ದುರ್ಯೋಧನನನ್ನು ಆ ಸುಪ್ರೀತಗೊಳಿಸಲು ಬಯಸಿ ಯುದ್ಧ ಮಾಡಲು ಇಲ್ಲಿ ನೆರೆದವರನ್ನು ನಾನು ನೋಡ ಬಯಸುತ್ತೇನೆ. ಇಲ್ಲಿ ಅರ್ಜುನ ಒಂದು ಲೇಬಲ್ ಮಾಡ್ತಾ ಇದ್ದಾನೆ ದುರ್ಯೋಧನನ ಕೆಟ್ಟವರು ಅಂತ. ದುರ್ಯೋಧನ ಕೌರವರು ಕೆಟ್ಟವರೇನೆ, ಆದ್ರೆ ಹಣೆ ಪಟ್ಟಿ ಕಟ್ ಕಟ್ತಾ ಇದ್ದಾನೆ. ಅರ್ಜುನನ ಮಾತುಗಳು ನಾವು ತೆಗೆದುಕೊಳ್ಳುವ ನಿರ್ಧಾರ ನಮ್ಮ ದೃಷ್ಟಿಯನ್ನು ಹೇಗೆ ಮಸುಕು ಮಾಡುತ್ತೆ, ಮಬ್ಬು ಮಾಡುತ್ತೆ ಅನ್ನೋದನ್ನ ಸೂಚಿಸ್ತಾ ಇದೆ. ನಾವು ಇತರರ ಕೃತ್ಯಗಳಿಗೆ ತಪ್ಪು ಅಂತ ಹಣೆಪಟ್ಟಿ ಕಟ್ಟೋದೇನಿದೆಯಲ್ಲ, ಅದು ನಮ್ಮ ಕರುಣೆ, ನಮ್ಮ ದಯೆಯನ್ನ ಕಳ್ಕೊಳ್ತೀವಿ. ನಿಜವಾದ ಆಧ್ಯಾತ್ಮಿಕ ಪರಿಪಕ್ವತೆಯು ಹಣೆಪಟ್ಟಿಗಳನ್ನ ಮೀರಿ ನೋಡುವುದಾಗಿದೆ. ಕೆಟ್ಟವರನ್ನ ಕೆಟ್ಟವರು ಅಂತ ಹೇಳ್ಬೇಕಾಗಿಲ್ಲ. ಇಲ್ಲಿ ದುರ್ಯೋಧನನ್ನ ಆ ದುರ್ಬುದ್ಧಿ ಅಂತ ಅವನು ಅಂತ ಹೇಳ್ತಾ ಇದ್ದಾನೆ ಅರ್ಜುನ. ಆದ್ರೆ ಅದು ಹೇಳುವ ಅವಶ್ಯಕತೆ ಇಲ್ಲ. ಆದ್ರೆ ನಾವು ನಿಜವಾದ ಆಧ್ಯಾತ್ಮಿಕತೆ ಅನ್ನೋದೇನಿದೆಯಲ್ಲ, ಈ ರೀತಿಯ ಆ ಒಂದು ಹಣೆಪಟ್ಟಿಗಳನ್ನ ಮೀರಿ ನಾವು ನೋಡ್ಬೇಕು ಅನ್ನುವಂಥದ್ದು. ಸೊ ಈ ಎರಡು ಶ್ಲೋಕ ಮುಂದೆ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದಕ್ಕೆ ಎರಡಕ್ಕೂ ಒಂದೇ ಸಂದೇಶ ನೋಡಬಹುದು ನಾವು. ಸಂಜಯ ಹೇಳಿದನು, ಭರತ ವಂಶಜನೇ, ಅರ್ಜುನನ ಈ ಮಾತುಗಳನ್ನು ಕೇಳಿ ಕೃಷ್ಣನು ಆ ಮಹಾರಥವನ್ನು ಎರಡೂ ಸೈನ್ಯಗಳ ನಡುವೆ ನಿಲ್ಲಿಸಿದ. ಭೀಷ್ಮ, ದ್ರೋಣ ಮತ್ತಿತರ ಪ್ರಮುಖ ರಾಜರ ಎದುರು ನಿಲ್ಲಿಸಿ ಕೃಷ್ಣನು ಹೇಳಿದನು, ಪಾರ್ಥ, ಇಲ್ಲಿ ನೆರೆದಿರುವ ಕೌರವರನ್ನು ನೋಡು. ಸೊ ಇದರ ಅರ್ಥ, ಎರಡೂ ಶ್ಲೋಕಗಳ ಅರ್ಥ, ಜೀವನ ಸಂದೇಶ ಏನು ಅಂದ್ರೆ, ದೇವರು ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಉತ್ತರಗಳನ್ನ ಕೊಡಲ್ಲ, ಬದಲಾಗಿ ನಮಗೆ ಕನ್ನಡಿ ತರ ನಮಗೆ ಅರ್ಥ ಆಗೋ ತರ ಮಾಡ್ತಾನೆ. ಅರ್ಜುನನಿಗೆ ಅವನ ಸ್ವಂತ ಬಾಂಧವ್ಯ ಮತ್ತು ಭಯಗಳನ್ನ ನೋಡ್ಲಿಕ್ಕೆ ಸಹಾಯ ಮಾಡ್ಲಿಕ್ಕೆ ಶ್ರೀಕೃಷ್ಣ ಅವನನ್ನ ಸಂಘರ್ಷದ ಮಧ್ಯದಲ್ಲಿ ಇಡ್ತಾನೆ. ಅಂದ್ರೆ ಎರಡೂ ಸೈನ್ಯದ ಮಧ್ಯೆ ಅವನನ್ನ ನಿಲ್ಲಿಸ್ತಾನೆ ಅನ್ನುವಂಥದ್ದು ಇದರ ಅರ್ಥ. ಇಪ್ಪತ್ತಾರನೇ ಶ್ಲೋಕದಲ್ಲಿ ಅಲ್ಲಿ ನೆರೆದಿದ್ದವರಲ್ಲಿ ನೆರೆದವರಲ್ಲಿ ಅರ್ಜುನನು ಚಿಕ್ಕಪ್ಪ ದೊಡ್ಡಪ್ಪಂದಿರನ್ನು, ತಾತಂದಿರನ್ನು, ಗುರುಗಳನ್ನು, ಸೋದರ ಮಾವಂದಿರನ್ನು, ಸೋದರರನ್ನು, ಗೆಳೆಯರನ್ನು, ಮಕ್ಕಳನ್ನು, ಮೊಮ್ಮಕ್ಕಳನ್ನು ನೋಡಿದನು. ಸೊ ಮುಂದಿಂದು ನೋಡೋಣ. ಮಾವಂದಿರನ್ನು, ಹಿತೈಷಿಗಳನ್ನು, ಕುಂತಿಯ ಮಗ ಅರ್ಜುನನನ್ನು ಕಂಡು ಎರಡೂ ಸೈನ್ಯದಲ್ಲಿ ಬಂಧುಗಳಿರುವವರನ್ನು ನೋಡಿ, ಇದು ಮುಂದುವರಿತಾ ಇದೆ. ಎರಡಕ್ಕೂ ಏನು ಅಂತ ಹೇಳಿದ್ರೆ, ನಾವು ಸಂಘರ್ಷವನ್ನು ಎದುರಿಸಬೇಕಾದ್ರೆ ನಾವು ಹೆಚ್ಚಾಗಿ ಶತ್ರುಗಳನ್ನ ನೋಡಲ್ಲ, ಬದಲಾಗಿ ನಮ್ಮ ಸ್ವಂತ ಸಂಬಂಧಗಳ ಪ್ರತಿಬಿಂಬ, ರಿಫ್ಲೆಕ್ಷನ್ ಅನ್ನು ನೋಡ್ತೀವಿ ನಾವು. ಇದು ಕರ್ತವ್ಯ ಮತ್ತು ಭಾವನೆಯ ನಡುವಿನ ನೋವು. ಬೆಳವಣಿಗೆ ಸಾಮಾನ್ಯವಾಗಿ ಆಂತರಿಕ ಛಿದ್ರತೆ ಇಂತಹ ಕ್ಷಣಗಳೊಂದಿಗೆ ಪ್ರಾರಂಭ ಆಗುತ್ತೆ. ಎಷ್ಟೋ ಸರಿ ಅರ್ಜುನ ಯುದ್ಧವನ್ನ ಮಾಡಬೇಕಾಗಿದೆ, ಅವನ ಕರ್ತವ್ಯ, ಆದ್ರೆ ಅವನಿಗೆ ಉದ್ವೇಗ ಇದೆ, ಎಮೋಷನ್ ಇದೆ, ನಮ್ಮವರು ಅಂತ ಅನ್ನುವಂಥದ್ದು. ಇಲ್ಲಿ ಏನು ಯಾವ ರೀತಿಯಲ್ಲಿ ಹೇಳ್ತೇನೆ ನನ್ನ ಸಂಬಂಧಿಕರು ಅಂತೇಳಿ. ಆದ್ರೆ ಈ ರೀತಿಯಲ್ಲಿ ಅವನ ಹೃದಯ ಛಿದ್ರ ಆಗ ಅಂತಹ ಒಂದು ಕ್ಷಣ ಇದೆಯಲ್ಲ, ಎಷ್ಟೋ ಸರಿ ಬೆಳವಣಿಗೆ ಇಂತಹ ಕ್ಷಣಗಳಿಂದಲೂ ಆಗುತ್ತೆ ಅನ್ನೋದನ್ನ ನಾವು ಗಮನಿಸ್ಕೋಬೇಕಾಗತ್ತೆ.
ಭಾವಪರವಶನಾಗಿ ಅರ್ಜುನನು ಹೀಗೆ ಹೇಳಿದನು, ಕೃಷ್ಣ, ಯುದ್ಧ ಮಾಡಲು ಬಯಸಿ ಬಂದವರೆಲ್ಲರೂ ನಮ್ಮವರೇ. ಇದು ಮೂರು ಶ್ಲೋಕಕ್ಕೂ ಇದು ಒಂದೇ ಸಂದೇಶನ ನಾವು ನೋಡಬಹುದು. ನನ್ನ ಅಂಗಾಂಗಗಳು ಕಂಪಿಸುತ್ತಿವೆ, ಅರ್ಜುನ ಹೇಳ್ತಾ ಇದ್ದಾನೆ. ಬಾಯಿ ಒಣಗುತ್ತಿದೆ, ಕೂದಲು ನವಿರೆದ್ದು ನಡುಗುತ್ತಿದೆ. ಅಂದ್ರೆ ತನ್ನ ಬಂಧು ಬಾಂಧವರು, ಗುರುಗಳು ಎಲ್ಲರನ್ನು ನೋಡಿ ನನಗೆ ಈ ತರ ಆಗ್ತಾ ಇದೆ ಅಂತ. ಗಾಂಡೀವವು ನನ್ನ ಕೈಯಿಂದ ಜಾರುತ್ತಿದೆ, ಚರ್ಮವು ಉರಿಯುತ್ತಿದೆ, ನಿಲ್ಲಲೂ ಆಗುತ್ತಿಲ್ಲ, ಮನಸ್ಸು ಸುತ್ತುತ್ತಿದೆ. ಅಂದ್ರೆ ಇಲ್ಲಿ ಅರ್ಜುನನ ಈ ಒಂದು ಬಿಕ್ಕಟ್ಟೇನಿದೆಯಲ್ಲ, ಅದು ಪ್ರತಿಯೊಬ್ಬ ಮನುಷ್ಯನ ಧ್ವನಿ ಇದು. ಪ್ರತಿಯೊಬ್ಬರಿಗೂ ಸಹ ಈ ರೀತಿ ಆಗತ್ತೆ. ಹೃದಯವು ತರ್ಕವನ್ನು ಮೀರಿಸುವ ಕ್ಷಣ. ಹೃದಯ ಅಂದ್ರೆ ಈ ತರ್ಕ ಏನು ಅಂತ ಹೇಳಿದ್ರೆ ಯುದ್ಧ ಮಾಡ್ಬೇಕು ಅನ್ನೋದು ತರ್ಕ, ನಿಜನೇ ಲಾಜಿಕ್. ಆದ್ರೆ ಹೃದಯ ಭಾವನೆಗಳು ಏನಂದ್ರೆ ನನ್ನ ನನ್ನವರು, ನನ್ನ ಚಿಕ್ಕಪ್ಪ, ದೊಡ್ಡಪ್ಪ, ಗುರುಗಳಿದ್ದಾರೆ ಅಂತೇಳಿ. ದೌರ್ಬಲ್ಯ ಇಲ್ಲಿ ದೌರ್ಬಲ್ಯ ಅರ್ಜುನ ದೌರ್ಬಲ್ಯ ದೌರ್ಬಲ್ಯ ಏನಿದೆಯಲ್ಲ ಅದು ಒಪ್ಪಿಕೊಳ್ಳುವಂಥದ್ದು ಏನಿದೆಯಲ್ಲ ಅದು ಸೋಲಲ್ಲ, ಆಧ್ಯಾತ್ಮಿಕ ಜಾಗೃತಿಯ ಅತ್ತ ಮೊದಲ ಹೆಜ್ಜೆ. ನೋಡಿ, ಅರ್ಜುನನ ಈ ಒಂದು ಸ್ಥಿತಿ ಅವನ ಮೊದಲ ಹೆಜ್ಜೆ ಇದು. ಸೊ ಈ ರೀತಿ ನಮ್ಮೆಲ್ಲರಿಗೂ ಆಗುವಂತಹ ಸಾಧ್ಯತೆ ಇರುತ್ತೆ ಅನ್ನುವಂಥದ್ದು. ಅಶುಭ ಸೂಚಕಗಳೇ ಸೂಚಕ ಶಕುನಗಳೇ ಕಾಣುತ್ತಿವೆ. ನಮ್ಮ ಬಂಧುಗಳನ್ನೇ ಯುದ್ಧದಲ್ಲಿ ಕೊಲ್ಲುವುದರಿಂದ ನನಗೆ ಯಾವ ಶ್ರೇಯಸ್ಸೂ ಕಾಣುತ್ತಿಲ್ಲ. ಮುಂದಿನ ಶ್ಲೋಕದಲ್ಲೂ ಸಹ ಅದೇ ಇದೆ. ಅಂದ್ರೆ ಜೀವನ ಸಂದೇಶ ಅದರಲ್ಲೇ ತಗೋಬಹುದು ನಾವು. ಕೃಷ್ಣ, ನಾನು ಗೆಲುವನ್ನಾಗಲಿ ರಾಜ್ಯದ ಸುಖವನ್ನಾಗಲಿ ಬಯಸುವುದಿಲ್ಲ. ಅಂತಹ ರಾಜ್ಯದಿಂದ ಭೋಗಗಳಿಂದ ಬದುಕಿಯೂ ಏನು ಪ್ರಯೋಜನ? ಅರ್ಜುನ ಶ್ರೀಕೃಷ್ಣನ ಅವ್ರಿಗೆ ಹೇಳ್ತಾ ಇದ್ದಾನೆ. ಅಂದ್ರೆ ಈ ರೀತಿಯಲ್ಲಿ ಗೆಲುವಿನಿಂದ ತಗೊಂಡು ನನಗೇನ್ ಬರುತ್ತೆ, ಯಾವ ಸುಖ ಬರುತ್ತೆ ಅನ್ನುವಂಥದ್ದು. ಇಲ್ಲೇನು ಅಂದ್ರೆ ಉದ್ದೇಶ ಕಳೆದುಕೊಂಡಾಗ, ಅಂದ್ರೆ ಅವನಿಗೆ ಉದ್ದೇಶನೇ ಕಳ್ಕೊಂಡ್ಬಿಟ್ಟಿದ್ದಾನೆ, ಅಲ್ಲಿ ಯಶಸ್ಸು ಸಿಗಲ್ಲ. ಅವಾಗ ಆತ್ಮಸಾಕ್ಷಿಯಿಂದ ವರ್ತಿಸೋದ್ರಲ್ಲಿ ನಿಜವಾದ ಗೆಲುವಿದೆ, ಆದ್ರೆ ಅಹಂಕಾರದಿಂದ ಗೆಲುವು ಸಾಧ್ಯ ಇಲ್ಲ. ಅರ್ಜುನನ ಈ ಪ್ರಶ್ನೆ ಏನಿದೆಯಲ್ಲ, ಸ್ಪಿರಿಚುವಲ್ ಎಥಿಕ್ಸ್, ಆಧ್ಯಾತ್ಮಿಕ ನೀತಿಶಾಸ್ತ್ರದ ಜನನಕ್ಕೆ ಕಾರಣ ಆಗುತ್ತೆ. ಅಂದ್ರೆ ನನ್ನವರು ಅಂತ ಅವನು ಏನ್ ಅನ್ಕೊಂಡಿದ್ದಾನೆ, ಶ್ರೀಕೃಷ್ಣ ಅದನ್ನ ಆ ಒಂದು ಭ್ರಮೆಯನ್ನ ಅದನ್ನ ಕಳಿಸ್ತಾನೆ ಮುಂದೆ. ಅದು ಏನಿದೆಯಲ್ಲ ಅದು ಆಧ್ಯಾತ್ಮಿಕ ನೀತಿಶಾಸ್ತ್ರ, ಸ್ಪಿರಿಚುವಲ್ ಎಥಿಕ್ಸ್ ಅನ್ನುವಂಥದ್ದಿದೆ, ಅದು ಬೇರೆ. ಅದು ಈ ನಮ್ಮ ಈ ಒಂದು ಬ ಆ ಭೌತಿಕ ಪ್ರಪಂಚದ ಎಥಿಕ್ಸ್ಗೂ ಸ್ಪಿರಿಚುವಲ್ ಎಥಿಕ್ಸ್ಗೂ ಬೇರೆ, ಅದರ ಒಂದು ಹುಟ್ಟಿಗೆ ಅದು ಕಾರಣ ಆಗುತ್ತೆ ಅನ್ನುವಂಥದ್ದು. ಈ ಒಂದು ಮೂವತ್ಮೂರನೇ ಶ್ಲೋಕ, ಯಾರಿಗಾಗಿ ರಾಜ್ಯದ ಭೋಗಗಳ ಸುಖವು ಬೇಕೋ ಅವರೇ ಪ್ರಾಣವನ್ನು ಹಣವನ್ನು ತೊರೆಯಲು ಸಿದ್ಧರಾಗಿ ನಮ್ಮ ವಿರುದ್ಧ ಯುದ್ಧ ಮಾಡಲು ನಿಂತಿದ್ದಾರೆ. ಅಂದ್ರೆ ಕೌರವರಿಗೆ ಹೇಳ್ತಾ ಇದ್ದಾನೆ, ಅವರು ಅವ್ರಿಗೆಲ್ಲ ಸುಖ, ರಾಜ್ಯದ ಭೋಗ ಸುಖ ಬೇಕೋ ಅವರೇ ಪ್ರಾಣನೂ ಹಣವನ್ನು ತೊರೆದು ಸಿದ್ಧರಾಗಿ ನಮ್ಮ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ನಿಂತಿದ್ದಾರೆ. ಮೂವತ್ನಾಲ್ಕನೇ ಶ್ಲೋಕದಲ್ಲಿ ಆಚಾರ್ಯರು, ತಂದೆ ಸಮಾನರು, ಮಕ್ಕಳು, ತಾತಂದಿರು, ಸೋದರ ಮಾವಂದಿರು, ಮಾವಂದಿರು, ಮೊಮ್ಮಕ್ಕಳು, ಭಾವಮೈದುನರು, ಇತರ ಬಂಧುಗಳು, ಓ ಮಧುಸೂದನ, ಈ ಭೂಮಿಯ ಒಡೆತನವಿರಲಿ, ಮೂರು ಲೋಕಗಳ ಅಧಿಪತ್ಯ ಸಿಕ್ಕರೂ ಇವರೆಲ್ಲರೂ ನನ್ನನ್ನು ಕೊಲ್ಲಲು ಬಂದರೂ ನಾನಿವರನ್ನು ಕೊಲ್ಲಲಾರೆ. ನೋಡಿ, ಎಲ್ಲರೂ ನೋಡ್ಬಿಟ್ಟು ನಾನು ಕೊಲ್ಲದೇ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾ ಇದ್ದಾನೆ ಅರ್ಜುನ. ಅರ್ಜುನನ ನೋವು ಸಾರ್ವತ್ರಿಕ, ಯೂನಿವರ್ಸಲ್ ಅದು. ಕರ್ತವ್ಯ ಮತ್ತು ಉದ್ವೇಗಗಳ ನಡುವಿನ ಸಂಘರ್ಷ. ಡ್ಯೂಟಿ ಇದೆ ಮತ್ತು ಎಮೋಷನ್ ಇದೆ. ಎಷ್ಟೋ ಸಾರಿ ಇದು ಕೊಲ್ಲುವಂತಹ ಒಂದು ಜನರಿಗೆ ಕರ್ತವ್ಯದ ದೃಷ್ಟಿಯಿಂದ ಎದುರಾಳಿಗಳನ್ನ ಯುದ್ಧದಲ್ಲಿ ಕೊಲ್ಲಬೇಕಾದ್ರೆ ಅನೇಕರಿಗೆ ಸಂಘ ಸಂದರ್ಶ ಸಂಘರ್ಷ ಬರಬಹುದು. ನಾನು ಎದುರಾಳಿಗೆ ಕೊಲ್ತಕ್ಕಂಥವ್ರಿಗೆ ಅವ್ರಿಗೂ ಸಹ ಫ್ಯಾಮಿಲಿ ಇರುತ್ತೆ ಅನ್ನುವಂಥದ್ದು. ಅರ್ಜುನನ ರೀತಿ ನಾವು ಸಹ ನಮ್ಮ ಪ್ರೀತಿ ಪಾತ್ರರಿಗೆ ನಮ್ಮ ಕೃತ್ಯಗಳಿಂದ ನೋವುಂಟು ಮಾಡ್ತೀವಿ. ಆದರೆ ನಿಜವಾದ ಪ್ರೀತಿಯು ಧರ್ಮದಿಂದ ಮಾರ್ಗದರ್ಶಿಸಲ್ಪಡಬೇಕೇ ಹೊರತು ಬಾಂಧವ್ಯದಿಂದಲ್ಲ ಅನ್ನುವಂಥದ್ದು ಇದರ ಒಂದು ತಿರುಳು. ಅಂದ್ರೆ ಧರ್ಮ ಏನ್ ಹೇಳುತ್ತೆ ಅದು ಮಾಡ್ಬೇಕೇ ಹೊರತು ಬಾಂಧವ್ಯ ಅಲ್ಲ, ಅಟ್ಯಾಚ್ಮೆಂಟ್ಸ್ ಅಲ್ಲ ಅನ್ನುವಂಥದ್ದು. ಮೂವತ್ತಾರನೇ ಶ್ಲೋಕ. ಜನಾರ್ದನ, ಧಾರ್ತರಾಷ್ಟ್ರರನ್ನು ಅಂದ್ರೆ ಕೌರವರನ್ನು ಕೊಂದು ನಮಗೇನು ಸುಖ? ಇಂತಹ ಮಹಾಪಾತಕರನ್ನು ಕೊಂದರೆ ನಮಗೆ ಪಾಪ ಬರುವುದಿಲ್ಲವೇ? ಆದ್ದರಿಂದ ನಮ್ಮ ಬಂಧುಗಳಾದ ಧಾರ್ತರಾಷ್ಟ್ರರನ್ನು ನಾವು ಹತ್ಯೆಗೈಯುವುದು ಸರಿಯಲ್ಲ. ಮಾಧವ, ನಮ್ಮವರನ್ನೇ ಕೊಂದು ನಾವು ಹೇಗೆ ಸುಖವಾಗಿರಲು ಸಾಧ್ಯ? ಈ ಜನರ ಹೃದಯಗಳು ದುರಾಸೆಗೆ ವಶವಾಗಿ ಕುಲದ ಅಳಿವು, ಮಿತ್ರದ್ರೋಹ ಇದಾವುದರಲ್ಲೂ ಅವರಿಗೆ ದೋಷ ಕಾಣುತ್ತಿಲ್ಲ. ನೋಡಿ, ಇತರರ ಕೃತ್ಯಗಳಲ್ಲಿ ದೋಷಗಳನ್ನ ಕಾಣ್ತಕ್ಕಂಥದ್ದು ಸುಲಭ ಕಾರ್ಯ. ಆದರೆ ಸಂಘರ್ಷದ ಸಮಯದಲ್ಲಿ, ಈಗ ಅರ್ಜುನ ಏನು ಸಂಘರ್ಷದ ಸಮಯದಲ್ಲಿ ಸಿಗಾಕೊಂಡಿದ್ದಾನೆ, ತತ್ವಗಳಿಗೆ ಬದ್ಧನಾಗಿ, ಅವನ ತತ್ವ ಯಾವುದು? ಯುದ್ಧ ಮಾಡುವಂಥದ್ದು, ಅದು ಅದಕ್ಕೆ ಬದ್ಧನಾಗಿರುವಂಥದ್ದು ಸವಾಲಿನ ಸಂಗತಿ. ಕೆಲವೊಮ್ಮೆ ಕೋಪದ ವಿರುದ್ಧ ಸಂಘರ್ಷ ನಡೆಸ್ತಕ್ಕಂಥ ನಮ್ಮ ಆತ್ಮಸಾಕ್ಷಿಯಂತೆ ಅರ್ಜುನನ ಮಾತುಗಳಿವೆ. ಸೊ ಅವನಿಗೆ ಕೋಪ ಇದೆ, ಅವನ ರೀತಿ ಅವನಿಗೆ ಒಂದು ಆ ಏನು ಡ್ಯೂಟಿನೂ ಇದೆ, ಕರ್ತವ್ಯನೂ ಇದೆ ಮತ್ತು ಉದ್ವೇಗನೂ ಇದೆ. ಇದರ ನಡುವೆ ಸಂಘರ್ಷ ಇರಬೇಕಾದ್ರೆ ಶಾಂತವಾದ ಸ್ವಭಾವದಿಂದ, ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸುವುದು ಸರಿಯಾದ ಮಾರ್ಗ. ಶಾಂತ ಸ್ವಭಾವ, ಅವನಿಗೆ ಕೋಪ ಅಥವಾ ಒಂದು ಉದ್ವೇಗ ಬಿಟ್ಟು ಶಾಂತ ಸ್ವಭಾವದಿಂದ ಧರ್ಮದ ಪ್ರಕಾರ ನಾನೇನ್ ಮಾಡ್ಬೇಕು ಅನ್ನುವಂಥದ್ದನ್ನ ಕಂಡುಕೊಂಡ್ರೆ ಆಗ ತನ್ನ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಜನಾರ್ದನ, ಕುಲಕ್ಷಯವನ್ನು ಮಾಡುವುದು ಪಾಪವೆಂದು ತಿಳಿದ ನಮಗೆ ಈ ಪಾಪ ಕಾರ್ಯದಿಂದ ದೂರವಿರಬೇಕೆಂಬ ಅರಿವು ಇಲ್ಲದಿದ್ದರೆ ಹೇಗೆ? ನೋಡಿ, ಆ ಅರ್ಜುನ ಶ್ರೀಕೃಷ್ಣನವ್ರಿಗೆ, ಆ ಭಗವಾನ್ ಶ್ರೀಕೃಷ್ಣನಿಗೆ ಕೇಳ್ತಾ ಇದ್ದಾನೆ, ಪಾಪ ಕಾರ್ಯದಿಂದ ದೂರವಿರ್ಬೇಕೆಂಬ ಅರಿವು ನಮ್ಗಿಲ್ದೇ ಇದ್ರೆ ಹೇಗೆ ಕೃಷ್ಣ ಅಂತ. ನಲವತ್ತನೇ ಶ್ಲೋಕದಲ್ಲಿ ಕುಲದ ಕ್ಷಯವಾದರೆ ಸನಾತನವಾದ ಕುಲಧರ್ಮವು ನಾಶ ಹೊಂದುತ್ತದೆ, ಧರ್ಮವು ನಷ್ಟವಾದರೆ ಉಳಿದ ಧರ್ಮಗಳು, ಉಳಿದ ಕುಟುಂಬಗಳು ಅಧರ್ಮದ ವಶವಾಗುತ್ತದೆ. ಅಂದ್ರೆ ಯುದ್ಧ ಮಾಡಿದಾಗ ಎಲ್ಲರೂ ಸತ್ತೋಗ್ತಾರೆ, ಅವಾಗ ಕುಲಧರ್ಮ ನಾಶ ಆಗುತ್ತೆ, ಧರ್ಮ ನಷ್ಟ ಆದ್ರೆ ಎಲ್ಲ ಕುಟುಂಬಗಳು ಅಧರ್ಮದ ವಶ ಆಗುತ್ತೆ ಅನ್ನುವಂಥದ್ದು. ಕೌಟುಂಬಿಕ ಮೌಲ್ಯಗಳು, ನೈತಿಕ ತತ್ವಗಳು ಸಮಾಜದ ಬೇರುಗಳು. ತಾತ್ಕಾಲಿಕ ಲಾಭಕ್ಕಾಗಿ ನಾವು ನಮ್ಮ ನೈತಿಕ ಅಡಿಪಾಯನ ಕಳ್ಕೊಂಡ್ರೆ ಮುಂದಿನ ಪೀಳಿಗೆ ಸಂಕಷ್ಟಕ್ಕೀಡಾಗುತ್ತೆ ಅನ್ನುವಂಥದ್ದನ್ನ ಇಲ್ಲಿ ಸಾಂಕೇತಿಕವಾಗಿ ನಾವು ಗ್ರಹಿಸಬಹುದು.
ಕೃಷ್ಣ, ಅರ್ಜುನ ಮುಂದುವರೆದು ಹೇಳ್ತಾ ಇದ್ದಾನೆ, ಕೃಷ್ಣ, ಕುಟುಂಬವು ಅಧರ್ಮದ ವಶವಾದರೆ ಕುಲದ ಹೆಣ್ಣು ಮಕ್ಕಳು ನೀತಿಭ್ರಷ್ಟರಾಗಿ ಅನಿಷ್ಟ ಸಂತಾನ ಸೃಷ್ಟಿಯಾಗುತ್ತದೆ. ಸೊ ಇಲ್ಲಿ ಅರ್ಜುನನ ಮಾತುಗಳು ಸಂಸ್ಕೃತಿಯ ಪತನವನ್ನ ಸಂಕೇತಿಸುತ್ತೆ. ಇದು ಈಗಲೂ ಪ್ರಸ್ತುತವಾಗಿದೆ. ನಾವು ಸತ್ಯ, ಕರುಣೆ, ಸ್ವಯಂ ಶಿಸ್ತುಗಳಲ್ಲಿ ಮರ ಮರೆತರೆ ಅಪಾಯಗಳನ್ನು ಆಹ್ವಾನಿಸ್ತೀವಿ ಅನ್ನುವಂಥದ್ದನ್ನು ನಾವು ಇಲ್ಲಿ ನೋಡ್ಕೋಬಹುದು. ಅನಿಷ್ಟ ಜನರು, ಕುಲಗೇಡಿಗಳು ಹೆಚ್ಚಾಗಿ ಕುಲವನ್ನು ನರಕ ಸದೃಶಗೊಳಿಸುವರು. ಇಂತಹ ಜನರ ಪೂರ್ವಿಕರು ಪಿಂಡ ತರ್ಪಣಗಳ ತರ್ಪಣಗಳಿಲ್ಲದೆ ಪತನ ಹೊಂದುವರು. ನಲವತ್ತೆರಡನೇ ಶ್ಲೋಕದಲ್ಲಿ ಅರ್ಜುನ ಏನೇನು ಅನಾಹುತ ಆಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾನೆ. ಅರ್ಜುನ ಮುಂದುವರೆದು ಹೇಳ್ತಾ ಇದ್ದಾನೆ, ಕುಟುಂಬದ ಸಂಪ್ರದಾಯವನ್ನು ನಾಶ ಮಾಡಿ ಅನಿಷ್ಟ ಸಂತಾನವನ್ನು ಸೃಷ್ಟಿಸುವವರ ದುಷ್ಕರ್ಮದಿಂದ ಎಲ್ಲಾ ಸಮಾಜ ಸಮುದಾಯದ ಯೋಜನೆಗಳು, ಕುಲದ ಕಲ್ಯಾಣ ಚಟುವಟಿಕೆಗಳು ನಾಶವಾಗುತ್ತದೆ. ಯುದ್ಧದಿಂದ ಏನೇನು ಕಷ್ಟ ಆಗುತ್ತೆ, ತೊಂದರೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ. ಸಂಸ್ಕೃತಿಯ ಪತನ ಸಂಕೇತಿಸ್ತಿದೆ ಇದು. ಇದು ಈಗಲೂ ಸಹ ಯುದ್ಧಗಳಿಂದ ಆಗುವ ಅನಾಹುತಗಳನ್ನ ಇದರಲ್ಲಿ ನಾವು ನೋಡ್ಬೋದು. ಸತ್ಯ, ಕರುಣೆ, ಸ್ವಯಂ ಶಿಸ್ತನ್ನ ಮರೆತರೆ ಅಪಾಯಗಳು ಜಾಸ್ತಿ ಅನ್ನೋದನ್ನು ನಾವು ಕಂಡುಕೋಬಹುದು. ಜನಾರ್ದನ, ಕುಲಧರ್ಮದ ನಾಶವನ್ನು ಮಾಡುವ ಜನರಿಗೆ ನರಕವಾಸವಾಗುವುದೆಂದು ಕೇಳಿ ತಿಳಿದಿದ್ದೇನೆ. ಅಂದ್ರೆ ಇಲ್ಲಿ ದುರಾಸೆಯು ಬುದ್ಧಿವಂತರನ್ನೂ ಕುರುಡರನ್ನಾಗಿ ಮಾಡುತ್ತೆ. ವೈಯಕ್ತಿಕ ಮಹತ್ವಾಕಾಂಕ್ಷೆ ಏನಿದೆಯಲ್ಲ, ಕರುಣೆಯನ್ನ ಹಿಂದಿಕ್ಕಿದಾಗ, ನಮ್ಮಲ್ಲಿರುವಂತಹ ಕರುಣೆ ಏನಿದೆಯಲ್ಲ, ಕಂಪ್ಯಾಷನ್, ಅದನ್ನು ಹಿಂದಿಕ್ಕಿ ವೈಯಕ್ತಿಕ ಮಹತ್ವಾಕಾಂಕ್ಷೆ, ನಾನು ಗೆಲ್ಬೇಕು ಅನ್ನುವಂಥದ್ದು ಏನಿದೆಯಲ್ಲ, ನಾವು ನಮ್ಮ ಮಾನವೀಯತೆಯನ್ನು ಕಳ್ಕೊಳ್ತೇವೆ. ಅರ್ಜುನನ ಚಿಂತನೆಯು ಪ್ರತಿಯೊಂದು ಪ್ರಮುಖ ಆಯ್ಕೆಯ ಮೊದಲು ನಮ್ಮ ಉದ್ದೇಶಗಳನ್ನ ನಾವು ಚಿಂತಿಸಿ ಪರೀಕ್ಷೆಗೊಳಪಡಿಸ್ಲಿಕ್ಕೆ ನಮಗೆ ನೆನಪಿಸುತ್ತೆ. ಅಂದ್ರೆ ಇಲ್ಲಿ ನರಕ ಆಗುತ್ತೆ, ವಾಸ ಸಿಗುತ್ತೆ ಅಂತಂದಾಗ ಮಾನವೀಯತೆ ಕಳ್ಕೊಳ್ತೀವಿ ನಾವು. ನಾವು ಯುದ್ಧದಲ್ಲಿ ಗೆದ್ರೆ ಸಾಕು ಅನ್ನುವಂಥದ್ದು ಏನಿದೆಯಲ್ಲ, ಆ ಯುದ್ಧದ ಭೀಕರತೆ ಏನಿದೆಯಲ್ಲ, ಅದನ್ನು ಸಹ ಇಲ್ಲಿ ನಾವು ಚಿಂತನೆಯನ್ನ ಮಾಡಬೇಕು ಅನ್ನುವಂಥದ್ದನ್ನು ನಾವು ನಾವು ಮತ್ತೊಮ್ಮೆ ಪರೀಕ್ಷಿಸಬೇಕು, ಚಿಂತಿಸ್ಕೋಬೇಕು ಅನ್ನುವಂಥದ್ದನ್ನ ನೆನಪಿಸ್ತಾ ಇದೆ ಇದು. ಅಯ್ಯೋ, ಎಂತಹ ಮಹಾಪಾಪವನ್ನು ಮಾಡಲು ಸಿದ್ಧ ಸಿದ್ಧತೆ ಮಾಡುತ್ತಿದ್ದೇವೆ. ರಾಜ್ಯ ಸುಖದ ದುರಾಸೆಯಿಂದ ನಮ್ಮವರನ್ನೇ ಕೊಲ್ಲಲು ಸಂಕಲ್ಪ ಮಾಡಿದ್ದೇವಲ್ಲ. ನೋಡಿ, ಎಷ್ಟು ವಿಧ ವಿಧವಾಗಿ ಅರ್ಜುನ ಶ್ರೀಕೃಷ್ಣ ಶ್ರೀಕೃಷ್ಣನಿಗೆ ಯುದ್ಧ ಮಾಡ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದನ್ನ ಯಾವ ರೀತಿಯಲ್ಲಿ ಹೇಳ್ತಾ ಇದ್ದಾನೆ. ಕೆಲವೊಮ್ಮೆ ಮೌನವು ಹೋರಾಟಕ್ಕಿಂತ ಸುರಕ್ಷಿತವೆನಿಸುತ್ತೆ. ಆದ್ರೆ ಕೃಷ್ಣನು ನಂತರ ಕರ್ತವ್ಯದಿಂದ ವಿಮುಖನಾಗಿ ಪಲಾಯನ ಮಾಡೋದು ಶಾಂತಿ ಅಲ್ಲ ಎಂಬುದನ್ನು ಕಲಿಸ್ತಾನೆ. ಎಲ್ಲ ಮೌನವಾಗಿ ಕೇಳಿಸ್ಕೊಳ್ತಾ ಇದ್ದಾನೆ ಶ್ರೀಕೃಷ್ಣ. ಆದ್ರೆ ಸುಮ್ಮನೆ ಮೌನವಾಗಿ ಇದ್ದಾನೆ ಅಂದ್ರೆ ಎಲ್ಲದಕ್ಕೂ ಒಪ್ಕೊಂಡಿದ್ದಾನೆ ಅಂತೆಲ್ಲ ಮುಂದೆ ಹೇಳ್ತಾನೆ. ಕರ್ತವ್ಯ ಮಾಡೋದು, ಕರ್ತವ್ಯದಿಂದ ಪಲಾಯನ ಮಾಡೋದ್ರಿಂದ ಅದು ಶಾಂತಿ ಅಲ್ಲ ಅನ್ನೋದನ್ನ ಮುಂದೆ ಭಗವದ್ಗೀತೆಯಲ್ಲಿ ಮುಂದಿನ ಅಧ್ಯಾಯಗಳಲ್ಲಿ ಹೇಳುವಂಥದ್ದನ್ನು ನಾವು ಕಾಣಬಹುದು. ನಿಜವಾದ ಶಾಂತಿಯು ಸಮತೋಲನ ಮತ್ತು ನಿರ್ಲಿಪ್ತತೆಯಿಂದ ಧರ್ಮವನ್ನು ಆಚರಿಸುವುದಾಗಿದೆ. ಶ್ರೀಕೃಷ್ಣ ಹೇಗೆ ಸಮತೋಲನ ಮತ್ತು ನಿರ್ಲಿಪ್ತತೆಯಿಂದ ಆಲಿಸ್ತಾ ಇದ್ದಾನೆ ಅರ್ಜುನನ್ನ, ಆ ರೀತಿಯಲ್ಲಿ ನಾವು ನಿಜವಾದ ಶಾಂತಿಯಿಂದ ನಿಜವಾದ ಶಾಂತಿ ಸಮತೋಲನ ಮತ್ತು ನಿರ್ಲಿಪ್ತತೆಯಿಂದ ಧರ್ಮವನ್ನು ಆಚರಿಸುವುದರ ಮೂಲಕ ಬರುತ್ತೆ. ಒಂದು ವೇಳೆ ಪ್ರತೀಕಾರ ಮಾಡದ, ಆಯುಧ ಹಿಡಿಯದ ನನ್ನನ್ನು ಧಾರ್ತರಾಷ್ಟ್ರರು ಶಸ್ತ್ರ ಹಿಡಿದು ಯುದ್ಧದಲ್ಲಿ ನನ್ನನ್ನು ಕೊಂದರೆ ಅದು ನನ್ನ ಭಾಗ್ಯವೇ. ನೋಡಿ, ವೀರಾದಿ ವೀರ ಅರ್ಜುನ ಅವನು ಏನ್ ಹೇಳ್ತಾ ಇದ್ದಾನೆ, ನಾನು ನಾನು ಯುದ್ಧನೇ ಮಾಡಲ್ಲ, ಆಯುಧ ಹಿಡ್ದೇ ಹಿಡಿಯಲ್ಲ ನಾನು, ಅವರೇ ಶಸ್ತ್ರ ಹಿಡ್ಕೊಂಡು ಬಂದು ನನ್ನ ಸಾಯಿಸಿದ್ರು ನನ್ನ ಭಾಗ್ಯ ಅಂತ ಹೇಳಿ. ಅಂದ್ರು ತಾನು ಸಾಯೋದಕ್ಕೂ ಸಹ ಇಲ್ಲಿ ಅರ್ಜುನನ ಕ್ಷಣ ದೌರ್ಬಲ್ಯ ಅದು ಸೂಚಿಸ್ತಾ ಇದ್ ಅಂದಿದೆ ಅಂತ ಅನ್ಸಿದ್ರು ಸಹ ಜಾಗೃತಿಯನ್ನ ಸೂಚಿಸ್ತಿದೆ. ನಾವು ಗೊಂದಲದಲ್ಲಿ ಮುರಿದು ಬಿದ್ದಾಗ ಜೀವನವು ನಮ್ಮನ್ನು ಆಂತರಿಕ ಪರಿವರ್ತನೆಗೆ ಸಿದ್ಧಪಡಿಸ್ತಾ ಇದೆ. ಅಂದ್ರೆ ಅರ್ಜುನ ಇಲ್ಲಿ ಪತನ ಆಗ್ ಆಗ್ತಾ ಇದ್ದಾನೆ, ಆದ್ರೆ ಅಲ್ಲಿ ಒಬ್ಬ ಅನ್ವೇಷಕನ ಉದಯ ಆಗ್ತಾ ಇದೆ. ಅದು ಯಾವಾಗ ಉದಯ ಆಗುತ್ತೆ ಅಂದ್ರೆ ಸುಮ್ಮನೆ ಉದಯ ಆಗಲ್ಲ. ಶ್ರೀಕೃಷ್ಣನಂತಹ ಆ ಏನು ಮಹಾ ಮಹಾನ್ ದೇವರು, ಪರಮಾತ್ಮ ಸ್ನೇಹಿತನಾಗಿದ್ದಂಥವ್ರು, ಮತ್ತು ಅಲ್ಲಿ ರಥ ರಥವನ್ನ ರಥವನ್ನ ರಥಿಕನಾಗಿ ಇದ್ದಂತಹ ಒಂದು ಶ್ರೀಕೃಷ್ಣ ಪರಮಾತ್ಮನಂಥವ್ರು ಇದ್ದಾಗ ಮಾತ್ರ ಸಾಧ್ಯ ಆಗುತ್ತೆ. ಅಧ್ಯಾಯ ಒಂದರ ಕೊನೆಯ ಶ್ಲೋಕ ನಲವತ್ತೇಳನೇದು, ಸಂಜಯನು ಹೇಳಿದನು, ರಣಭೂಮಿಯಲ್ಲಿ ಅರ್ಜುನನು ಹೀಗೆ ಹೇಳಿ ತನ್ನ ಬಿಲ್ಲು ಬಾಣಗಳನ್ನು ಬದಿಗಿಟ್ಟು ದುಃಖದಿಂದ ರಥದಲ್ಲಿ ಕುಸಿದು ಬಿಟ್ಟನು. ಪ್ರತಿಯೊಂದು ಆಧ್ಯಾತ್ಮಿಕ ಪ್ರಯಾಣವು ಗೊಂದಲದಲ್ಲಿ ಪ್ರಾರಂಭ ಆಗುತ್ತೆ. ಹತಾಶೆ ಅಂತ್ಯವಲ್ಲ, ಅದು ಜ್ಞಾನದ ಪ್ರವೇಶ ದ್ವಾರ. ಇಲ್ಲಿ ಹತಾಶೆ ಇದೆ, ಯಾರ್ದು? ಅರ್ಜುನಂದು, ಅರ್ಜುನನ ಪತನ ಇದೆ, ಆದ್ರೆ ಅದು ಜ್ಞಾನದ ಪ್ರವೇಶ ದ್ವಾರ. ಯಾವಾಗ ಅಂದ್ರೆ ಶ್ರೀಕೃಷ್ಣಂತಹ ಮಾರ್ಗದರ್ಶಕ ಗುರು, ಮಾರ್ಗದರ್ಶಕ ಪರಮಾತ್ಮ ಸಿಕ್ಕಾಗ, ಅರ್ಜುನನಂತೆ ನಾವು ನಮ್ಮ ದುಃಖವನ್ನು ದೇವರಿಗೆ ಒಪ್ಪಿಸಿದಾಗ, ಶ್ರೀಕೃಷ್ಣನಿಗೆ ಹೇಗೆ ಒಪ್ಪಿಸ್ತಾನೆ, ಮಾರ್ಗದರ್ಶನವು ನಮಗೆ, ದೈವಿ ಮಾರ್ಗದರ್ಶನ ನಮಗೆ ಹರಿಲಿಕ್ಕೆ ಪ್ರಾರಂಭಿಸುತ್ತೆ. ಸ್ನೇಹಿತರೆ, ಇದು ಆ ನಲವತ್ತೇಳು ಶ್ಲೋಕಗಳ ಒಂದು ಜೀವನ ಸಂದೇಶವನ್ನು ನಾವು ಇಲ್ಲಿ ಕಂಡ್ಕೊಂಡಿದ್ದೇವೆ. ಮುಂದಿನ ಭಾಗದಲ್ಲಿ ಅಧ್ಯಾಯ ಎರಡರ ಎಲ್ಲಾ ಶ್ಲೋಕಗಳನ್ನ ಇದೇ ರೀತಿಯಲ್ಲಿ ನಾವು ಅವು ಧ್ವನಿಸ್ತಕ್ಕಂಥ ಜೀವನ ಸಂದೇಶ ಏನು, ಆ ಒಂದು ಶ್ಲೋಕ ಏನ್ ಹೇಳುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮಸ್ಕಾರ, ಧನ್ಯವಾದ, thank you.